ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. kalajeevi YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಕೃಷ್ಣಾಚಾರ್ಯ ಬಿದ್ಕಲ್ಕಟ್ಟೆ.
ಹಾ, ಬಿದರಕಟ್ಟೆ ಕೃಷ್ಣಾಚಾರ್ಯರು. ಅಲ್ಲಿ ಕೇಂದ್ರದಲ್ಲಿ ಅದೇ ಮೂರು ತಿಂಗಳಲ್ಲಿ ಹೋದ ಕೂಡಲೇ ಸಿರ್ಸಿ ಮೇಳಕ್ಕೆ ಸಂಗೀತಗಾರನಾಗಿ ಬಂದೆ.
ಹಾ
ಸಂಗೀತಗಾರನ ಆವಾಗ ಆ ಸದಾಶಿವ ಮೀನರ ಭಾಗವತರು, ಹೆರಂಜಾಲ್ ಗೋಪಾಲ ಗಾಣಿಗರು, ರವೀಂದ್ರ ಕೃಷ್ಣ ಭಟ್ರು ಸಂಗೀತಕ್ಕಿದ್ರು ಮುಂಚಿನ ವರ್ಷ. ನಾನು ಸಂಗೀತ ಕೂತ್ಕೊಳ್ಳಿ ಅವ್ರು ಮೂರನೇ ಭಾಗವತರಾದ್ರು. ಆವಾಗ ನನಗೆ ಇಲ್ಲಿ ಕೇಂದ್ರದಿಂದ ಹೋದದ್ದು ಪದ್ಯ ಹೇಳಲಿಕ್ಕೆ ಸರಿ ಬರುದಿಲ್ಲ, ಸಭೆ ಕಂಡುಕೊಳ್ಳೆ ಹೆದರಿಕೆ.
ಹಾ
ಗ ಜ ಮೂ ಕ ವಾಸ ಸಾಮಗ್ರಿ ಬೈ ಅವ್ರು ಬೈದದ್ದು ಒಳ್ಳೇದಾಯ್ತು ನನಗೆ. ಸಂಗೀತಕ್ಕೆ ಹೋದ ಕೂಡಲೇ ನಿನ್ನ ನೀನು ಮೂರು ತಿಂಗಳ ಕೋಟೆ ಯಕ್ಷಗಾನ ಕೇಂದ್ರಕ್ಕೆ ಹೋದೆ, ಸಂಗೀತಗಾರನ ಇಲ್ಲಿ ನಿನ್ನ ದುಡ್ಡು ಕೊಟ್ಟು ಆಟ ನೋಡಿ ನಿನ್ನ ನಿನ್ನ ನಾ ಪದ್ಯ ಕೇಳಿ ಸಂಗೀತ ಕೇಳಿದ್ರೆ ಆಟಕ್ಕೆ ಬಂದವರು ಹಿಂದೆ ಹೋಗ್ತಾರೆ ಅಂತ. ನನಗೆ ಮನೆಯಿಂದ ಮೇಳಕ್ಕೆ ಹೋಗ್ತೇನೆ ಅಂತ ಬಂದಿರೋ ಖುಷಿಯಲ್ಲಿ ಕೇಳಿದ್ದಾರೆ. ಪದ್ಯ ಹೇಳಲಿಕ್ಕೆ ಬರುವುದಿಲ್ಲ, ಬಹಳ ಕಷ್ಟ. ಆದ್ರೆ ಕೊನೆಗೆಲ್ಲ ಭಾಗವತರಿದ್ರಲ್ಲ, ಆ ಸದಾಶಿವ ಮೀನ್ರು, ಹೆರಂಜಾಲ್ ಗೋಪಾಲ ಗಾಣಿಗರು, ರವೀಂದ್ರ ಕೃಷ್ಣ ಭಟ್ರ ಅವ್ರ ಹತ್ರ ಅವ್ರ ಅಮೀನ್ರು ಹೇಳಿದ್ರು, ನೀನು ಆ ಕಕ್ಕೆ ಗಜಮುಖ ಮೂ ಅಂತ ಎಳಿಬೇಡ, ಮೂ ಕೊಡುವರಾಗುವನ ಕಕ್ಕೆ ಕೊಡು. ಅದೆಲ್ಲ ಸ್ವಲ್ಪ ಅಭ್ಯಾಸ ಮಾಡಿ ಮಾಡಿ ಹಾಗೆ ಸುಮಾರು ಸಂಗೀತ ಮಾಡು ಫಸ್ಟ್ ಬೇರೆ ಬೇರೆ ಅದೇ.
ಗಜಮುಖ ವಾಸುದೇವ್ ಸಾಮಗರು ಹೇಳಿದ್ರು, ಈ ರೀತಿಯಾಗಿ ನೀವು ಪದ್ಯ ಹೇಳಿದ್ರೆ ಆಟಕ್ಕೆ ನೋಡ್ಲಿಕ್ಕೆ ಬಂದವರು ವಾಸು, ಆದ್ರೆ ಅಂತರಾತ್ಮದಲ್ಲಿ ತಾವು ಒಬ್ಬ ಕಲಾವಿದನಾಗ್ಬೇಕಂತ ಛಲ ಮೂಡಿ ಅವರನ್ನು ಈ ಹೊತ್ತಿನಲ್ಲಿ ನೀವು
ಹ್ಮ್ ಹೌದೌದು. ಅಲ್ಲಲ್ಲ, ಅವರು ಅದ ನಂತರ ನಾನು ಭಾಗವತ ಆದ ಮೇಲೆ ಒಂದು ಅವರು ತಾಳ್ಮದ ಟ್ರೂಪ್ ಇತ್ತಲ್ಲ ಆ ಸಾಮಗ್ರದ್ದು, ಅವರು ಅವಾಗ ಸುರಾಲ್ ರವಿ ಭಾಗವತರು ಇದ್ದಿದ್ರು.
ಹಾ ಹಾ ಸಾಮಗರದ್ದು. ಹಾ ಹಾ
ಅವ್ರ ಬದಲಿಗೆ ಒಂದ್ ದಿವಸ ಅಂತ ಅವರು ನಾನು ಹೋಗ್ತೇನೋ ಹೆದರ್ಕೊಂಡಂತ ನನ್ಗೆ ವಾಸವ ಮೇಲೆ ಒಂದು ಹೆದರಿಕೆ ಇದ್ದಿತ್ತು.
ಈಗಲೂ ಕೂಡ. ಹಾ ಹಾ
ಅಲ್ಲ, ಅವ್ರು ಬೈತಿ ಬಿಡು, ಅವ್ರು ಹಾಗೆ ಹೇಳಿ ತಪ್ಪು ಹೇಳಿಕೊಡ್ತಿದ್ರು ಕೇಳಿದ್ರೆ.
ಹಾ
ನನಗೆ ಹೋಗ್ತೇನೆ ಅನ್ನೋದ ಅಂತ ಪ್ರಸಂಗ ಅಲ್ಲ, ಅವರು ಅವ್ರ ಹತ್ರ ಎಪ್ಪತ್ತು ಪ್ರತಿ ಉಂಟು, ಅದ್ರಲ್ಲಿ ಯಾವ್ದು ಅಂತ ಮಾಡ್ತಾರೆ ಹೋಗಿ. ನನ್ಗೆ ಅವ್ರಿಗೆ ಸ್ವಲ್ಪ ಧೈರ್ಯ ಬಂತ ಹೋದೆ. ಕಡೆಗೆ ಆರರಲ್ಲಿ ರಾಮನಿರ್ಯಾಣ ಪ್ರಸಂಗ ನಾನು ಪದ್ಯ ಆದೆ, ಅವ್ರಿಗೆ ಬಹಳ ಖುಷಿ ಆಯ್ತು.
ಹ್ಮ್
ಅವತ್ತು ಬೆನ್ನು ತಟ್ಟಿದ್ರು.
ಹಾ ಆ ದಿವಸ ನೀವು ಎಲ್ಲಿಯಾದ್ರೂ ಅಂತರ್ಮುಖಿಯಾಗಿ ಕುಗ್ಗಿದ್ರೆ ಕಾನುಗೋಡು ಎನ್ನುವಂತ ಭಾಗವತರು ಹುಟ್ಟುತ್ತಾ ಇರ್ಲಿಲ್ಲ.
ಹಾ ಹಾ ಇಲ್ಲ ಅಲ್ಲ, ನನ್ಗೆ ಅವಾಗ ಪದ್ಯ ಹೇಳಿ ಕೊಡೋದು ನನಗೆ ಹೆದರ್ಕೊಂಡು ಶ್ರುತಿ ಬಿಟ್ಟು ಹೋಗ್ತಿತ್ತು.
ಛಲ ತಕೊಂಡ್ರಿ ನೀವು. ಹಾ
ಜನ ದುಡ್ಡು ಕೊಟ್ಟು ನೋಡ್ಲಿಕ್ಕೆ ಬರ್ತಾರಲ್ಲ.
ಖಂಡಿತ
ಹೌದೌದು, ಅವ್ರಿಗೆ ಆ ಮತ್ತೆ ಅವ್ರು ಬೈದದ್ದಕ್ಕಾಗಿ ನಮ್ಗೆ ಸಾಹಿತ್ಯ ಎಲ್ಲ ಸ್ವಲ್ಪ ತಿದ್ಕೊಳ್ಳಿಕ್ಕೆ ಅನುಕೂಲ ಆಯ್ತು.
ತಿಳ್ಕೊಳ್ಳಿಕ್ಕೆ ಅನುಕೂಲ ಆಯ್ತು.
ಹಾ
ಕಲೆ ಎನ್ನುವಂಥದ್ದು ಕಲಾವಿದ ಈ ರೀತಿಯಾಗಿ ಬೆಳಿಬೇಕು.
ಹಾ
ನಮ್ಗೆ ಯಾರಾದ್ರೂ ಗುರುಗಳು ಹೊಡೆದ್ರೆ ಅಂತ ಆದ್ರೆ ಅದನ್ನ ತಪ್ಪಾಗಿ ತಿಳಿದು ನಮ್ಮ ಬುದ್ಧಿಗಾಗಿ, ನಮ್ಮ ಬೆಳವಣಿಗೆಯಾಗಿ ಎನ್ನುವುದಾಗಿ ಈ ರೀತಿಯಾಗಿ ನೀವು ಇಂದು ಒಂದು ಒಳ್ಳೆಯ ಪೌರಾಣಿಕ ಪ್ರಸಂಗಗಳನ್ನ ಅಷ್ಟು ಅಚ್ಚುಕಟ್ಟಾಗಿ ರಂಗದಲ್ಲಿ ನಿರ್ವಹಿಸುವಂತ ಭಾಗವತರಾದ್ರಿ.
ಹಾ ಹಾ ಹ್ಮ್.
ಇದಕ್ಕೆ ನಾವು ಹೆಮ್ಮೆ ಪಡ್ತೇವೆ.
ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು.